ಒಬ್ರನ್ನ ಮರಿಬೇಕು ಅಂದ್ರೆ ಯಾಕೆ ಇಷ್ಟು ಕಷ್ಟ ಆಗ್ತಿರುತ್ತೆ ಮನಸ್ಸಿಗೆ? ತುಂಬಾ ಚೆನ್ನಾಗಿ ಪ್ರೀತಿ ಮಾಡ್ತಾ ಇರ್ತೀವಿ, ಬಟ್ ಅಪೋಸಿಟ್ ಅಲ್ಲಿ ಇರೋರು ಪ್ರೀತಿ ಹೆಸರು ಹೇಳ್ಕೊಂಡು ಮೋಸ ಮಾಡಿ ನಮ್ಗೆ ನಮ್ ಜೀವನನೇ ಸರ್ವನಾಶ ಮಾಡಿದ್ದಾರೆ. ಹೆಂಗೋ ಮರ್ತು ನಮ್ ಜೀವನದಲ್ಲಿ ನಾವು ಚೆನ್ನಾಗಿರೋಣ ಅಂತ ಅನ್ಕೊಳ್ತೀವಿ, ಬಟ್ ಬಹಳ ಕಷ್ಟ ಆಗ್ತಿದೆ ಸರ್ ಅಂತ ಎಷ್ಟೋ ಜನ ಹೇಳ್ತಿದ್ದೀರ ಸ್ನೇಹಿತರೆ. ಆದ್ರೆ ಹಿಂದಿನ ಸತ್ಯವನ್ನ ಈ ಒಂದು ವಿಡಿಯೋ ಒಳಗಡೆ ನಾನು ಮೂರು ಪಾಯಿಂಟ್ಸ್ ಅನ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಎಷ್ಟೋ ಜನ ಸ್ಕಿಪ್ ಮಾಡ್ತೀರಾ ನಂಗೆ ಗೊತ್ತು, ಬಟ್ ಎಲ್ಲಾರ ಲೈಫಲ್ಲೂ ಕೂಡ ಯಾರ್ದೋ ಕಡೆಯಿಂದ ಮೋಸ ಹೋಗಿರ್ತೀವಿ. ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಏನೋ ಒಳ್ಳೆತನ ಇಟ್ಕೊಂಡು ನಂಬ್ಕೊಂಡು ಹೋಗಿರ್ತೀವಿ, ಮೋಸ ಆಗಿರುತ್ತೆ. ಬಟ್ ಕೆಲವೊಂದು ಘಟನೆಗಳು ತುಂಬಾ ಇಂಪ್ಯಾಕ್ಟ್ ಆಗಿರೋದ್ರಿಂದ ಅದರಿಂದ ಹೊರಗಡೆ ನಮ್ಗೆ ಬರ್ಲಿಕ್ಕಾಗಲ್ಲ. ಆ ಒಂದು ಟಿಪ್ಸ್ ಗಳೇನಂತ ನೋಡೋಣ. ವಿಡಿಯೋ ಕೊನೆ ತನಕ ನೋಡ್ಬಿಟ್ಟು ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಫಸ್ಟ್ ಒಂದು, ಪ್ರೀತಿ ಮಾಡಿರೋರನ್ನ ನಾವೇನ್ ಮರೆಯಕ್ಕಾಗಲ್ವಲ್ಲ ಮೋಸ ಹೋದ್ಮೇಲೆ. ಕಾರಣ ಏನಂದ್ರೆ ನಮ್ದು ನಿಜವಾದ ಲವ್ ಆಗಿರುತ್ತೆ. ಯಾರಿಗೆ ತುಂಬಾ ಕಷ್ಟ ಆಗಿರುತ್ತೆ ಗೊತ್ತಾ? ಪ್ರಾಂಪ್ಟ್ ಆಗಿ ಯಾರು ಲವ್ ಮಾಡಿರ್ತಾರೆ ಅವರಿಗೆ ಯಾರೋ ಮೋಸ ಮಾಡಿ ಹೋಗಿರ್ತಾರೆ ಅನ್ಕೊಳ್ಳಿ, ಬಟ್ ಅವ್ರ ವಿಚಾರವಾಗಿ love it's a time pass. ಅವ್ರ ವಿಚಾರವಾಗಿ ಅವ್ರು ಲವ್ವೇ ಮಾಡಿಲ್ಲ ಆಕ್ಚುಲಿ, ಬಟ್ ಇವ್ರು ಇದೇ ನಿಜವಾದ ಲವ್ ಅನ್ಕೊಂಡು ಕಂಪ್ಲೀಟ್ಲಿ ಅದ್ರ ಮೇಲೆ ಇನ್ವಾಲ್ವ್ ಆಗಿರ್ತಾರೆ. ಟೈಮ್ ಪಾಸಿಗೆ ಮಾಡಿರಲ್ಲ, ಭಾವನೆಗಳನ್ನ ಕಂಪ್ಲೀಟ್ಲಿ ಡೀಪ್ ಆಗಿ ತಗೊಂಡು ಹೋಗಿರ್ತಾರೆ. ನಿಜವಾದ ಲವ್ ಆಗಿರೋದಕ್ಕೆ ಇವರಿಗೆ ಕಷ್ಟ ಆಗಿರುತ್ತೆ, ಒಂದನೇ ಪಾಯಿಂಟ್. ಎರಡನೇದು ಏನಂತ ಹೇಳಿದ್ರೆ, ಫ್ಯೂಚರ್ ಬಗ್ಗೆ ಡ್ರೀಮ್ ಬಿಲ್ಡ್ ಮಾಡ್ಕೊಂಡಿರ್ತಾರೆ. ಸಪೋಸ್ ಯಾರಿಗೋ ಲವ್ ಮಾಡ್ ಲವ್ ಮಾಡ್ಕೊಂಡಿರ್ತೀವಿ ಅಥವಾ ಕಮಿಟ್ ಆಗಿರ್ತೀವಿ ಅಂದ್ರೆ ಫ್ಯೂಚರ್ ಹೇಗಿರುತ್ತೆ, ನಮ್ ಫ್ಯೂಚರ್ ಹೇಗಿರ್ಬೋದಲ್ಲ ಅಂತ ಒಂದ್ ಅನ್ಕೊಂಡಿರ್ತೀವಿ. ಅಂದ್ರೆ ಎಮೋಷನಲಿ ನಾವು ಅಲ್ಲಿ ತನಕನೂ ಹೋಗಿರ್ತೀವಿ. ನನ್ನ ಲೈಫು ಇವ್ನು ಹಿಂಗಿರ್ತಾನೆ ಜೊತೆಗೆ, ಇವಳು ಹಂಗಿರ್ತಾಳೆ ನನ್ ಜೊತೆಗೆ, ಇದನ್ನ ಬಿಲ್ಡ್ ಮಾಡ್ಕೊಂಡಿರ್ತೀವಿ. ಅದೇ ಇಮ್ಯಾಜಿನರಿ ಅದೇ ಲೋಕದಲ್ಲಿ ಇರ್ತೀವಿ ನಾವು. ಇಲ್ಲಿ ಸತ್ಯತೆಗೆ ಬರಕ್ ಆಗ್ತಿರಲ್ಲ ನಮ್ಗೆ. ಅದಕ್ಕಾಗಿ ಮನ್ಸಿಗೆ ತುಂಬಾ ಕಷ್ಟ ಆಗ್ತಿರತ್ತೆ. ಒಂದ್ಸೆಕೆಂಡ್ ಹೇಳ್ತಾ ಇದ್ದೀನಿ, ನಾವು ತುಂಬಾ ಡ್ರೀಮ್ಗಳನ್ನ ಬಿಲ್ಡ್ ಮಾಡ್ಕೊಂಡಿರ್ತೀವಿ. ನಮ್ ಪಾರ್ಟ್ನರ್ಸ್ ನಮ್ಗೇನ್ ಜೊತೆಗೆ ಸಿಕ್ಕಿದ್ದಾರೆ, ಲೈಫ್ ಟೈಮ್ ನಾವು ಹೀಗಿರ್ತೀವಿ ಹಾಗಿರ್ತೀವಿ, ಒಂದು ಪಾಸಿಟಿವ್ ಒಂದು ವೇನಲ್ಲಿ ಹೋಗಿರ್ತೀವಿ ನಾವು. ಅದು ರಿಯಾಲಿಟಿ ಪ್ರಾಕ್ಟಿಕಲ್ ನಮ್ಮನ್ ಬಿಟ್ಟು ಹೋದ್ಮೇಲೆ ಮನ್ಸಿಗೆ ಒಪ್ಸ್ಕೊಳ್ಳೋದು ಕಷ್ಟ ಆಗ್ತದೆ ನಮ್ಗೆ. This is second point. Third point, mentally addict ಆಗಿರ್ತೀವಿ ನಾವು. ಎವ್ರಿ ಡೇ ಅವ್ರ ಕಾಲ್ ಬಂದಿಲ್ಲ ಅಂದ್ರೆ ನಮ್ಗೆ ಸಮಾಧಾನ ಆಗ್ತಿಲ್ಲ, ಅವ್ರ ವಾಯ್ಸ್ ಕೇಳ್ತಿಲ್ಲ ಅಂದ್ರೆ ಸಮಾಧಾನ ಆಗ್ತಿಲ್ಲ ನಮ್ಗೆ. ಎಷ್ಟೋ ಜನ ಹೇಳ್ತಿರ್ತಾರೆ, ನಮ್ಮನ್ ಕೇರ್ ಮಾಡ್ತಾ ಇದ್ರು, ಮುದ್ದು ಮಾಡ್ತಾ ಇದ್ರು, ಅವ್ರ ಮಾತುಗಳಲ್ಲಿ ಏನೋ ಒಂಥರ ಶಕ್ತಿ ಇತ್ತು ನಂಗೆ, ಅಡಿಕ್ಟ್ ಆಗಿದ್ದೆ ಸರ್ ನಾನು. ಇವತ್ತು ನಮ್ಮನ್ನ ಚೀಟ್ ಮಾಡಿ ಇನ್ನೊಬ್ರೊಟ್ಟಿಗೆ ಚೆನ್ನಾಗಿದ್ದಾರೆ, ಬಟ್ ನಮ್ ಕೈಲಿ ಹಾಗಿರ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. Because ನಾವು ಅಡಿಕ್ಟ್ ಆಗಿರ್ತೀವಿ ಮೆಂಟಲಿ. ಅಂದ್ರೆ ನಮ್ದು ಟ್ರೂ ಆಗಿರೋದಕ್ಕೆ ಅಡಿಕ್ಟ್ ಆಗಿರ್ತೀವಿ, ಟೈಮ್ ಪಾಸ್ ಮಾಡ್ಬೇಕಂತಲ್ಲ. ಅಂಡ್ ಬಿಲ್ಡ್ ಆಗಿರುತ್ತೆ ಡ್ರೀಮ್ ಪಾಸಿಟಿವ್ಲಿ, ನಾವು ಲೈಕ್ ನೆಕ್ಸ್ಟ್ ನಮ್ ಲೈಫ್ ಆಗಿರುತ್ತೆ ಅವ್ರ ಜೊತೆಗೆ ಅಂತ ಹೇಳಿ ಅದಕ್ಕೆ ಅಡಿಕ್ಟ್ ಆಗಿರ್ತೀವಿ ನಾವು. Because of this reason, ಈ ಒಂದು ಕಾರಣಕ್ಕೆ ಆ ನೆನಪುಗಳಿಂದ ಹೊರಗಡೆ ಬರಕ್ಕಾಗದೆ ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ. Yes or no? But ಆ ನೆನಪುಗಳಿಂದ ಹೊರಗಡೆ ಬರೋಕೆ ಏನೆಲ್ಲ ಟಿಪ್ಸ್ ಗಳನ್ನ ಯೂಸ್ ಮಾಡ್ಬೇಕು, ಅದಕ್ಕೆ ವಿಡಿಯೋನು ಮಾಡಿದೀನಿ, ಬಟ್ ನೆಕ್ಸ್ಟ್ ವಿಡಿಯೋನು ಕೂಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ನಾನು. ಪ್ರಾಕ್ಟಿಕಲ್ ಏನು ಮಾಡಕ್ ಸಾಧ್ಯ? ಕಷ್ಟ ಆಗ್ತಿದೆ ಮರೆಯೋಕೆ, ಬಟ್ ಸ್ಟಿಲ್ ಬದುಕ್ಬೇಕು, ಮುಂದೆ ಲೈಫ್ ಮೂವ್ ಆನ್ ಆಗ್ಬೇಕು.
ಏನ್ ಮಾಡ್ಲಿಕ್ಕೆ ಸಾಧ್ಯ ಸ್ನೇಹಿತರೆ? ಅದ್ರ ಬಗ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ವಿಡಿಯೋ ಕಂಟಿನ್ಯೂಸ್ ಬರ್ತಾ ಇರುತ್ತೆ ಚಾನಲ್ ಅಲ್ಲಿ, ಎವ್ರಿ ಡೇ ವಿಡಿಯೋ ಬರುತ್ತೆ ಫೋರ್ ತರ್ಟಿ ಫೈವ್ ಓ ಕ್ಲಾಕ್ ಹಿಂಗೆ. ಸೊ ಆ ಒಂದ್ ಕಾರಣಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡುವಂತ ವಿಡಿಯೋಗಳು ನಿಮ್ಗೆ ಬರುತ್ತೆ ಅಂತ ಹೇಳ್ತಾ, ಅಂಡ್ ವಿಡಿಯೋ ಅನಿಸಿಕೆ, ಈ ಮೂರು ಪಾಯಿಂಟ್ಸ್ ನಿಮಗೆ ಹೇಗೆ ಅನಿಸ್ತು, ನಿಜ ಅನಿಸ್ತಾ? ಇದು ಯಾವ್ದು ಬುಕ್ ಅಲ್ಲಿ ಕಾಪಿ ಮಾಡಿ ಬರ್ದಿರೋದಲ್ಲ, ಬೋನ್ ನಾನೇ ಥಿಂಕ್ ಮಾಡಿ ಕೂತ್ಕೊಂಡು ಬರ್ದಿದ್ದೀನಿ. ನಿಮಗೇನ್ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ ಅಂಡ್ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.